Kishan ಅವರೇ, ನಿಮ್ಮ ತಂದೆಯವರು ಬೆಂಗಳೂರು ಅಲ್ಲದೆ ಚಿಕ್ಕಮಗಳೂರಲ್ಲಿ, ದೊಡ್ಡಬಳ್ಳಾಪುರ, ಬೇರೆ ಬೇರೆ ಕಡೆ ಮಂಡ್ಯ, ಮದ್ದೂರು ಎಲ್ಲ ಕಡೆ ಥಿಯೇಟ್ರ್ಗಳನ್ನು ನಿರ್ಮಾಣ ಮಾಡಿದ್ದು, ಅದರ ಒಂದು ಕಟ್ಟಡ ವಿನ್ಯಾಸ ಜೊತೆಗೆ ಮೇಲ್ವಿಚಾರಣೆ ಇದರ ಬಗ್ಗೆ ಎಲ್ಲ ಹೇಳಿದ್ರಿ. Karnataka ದ ಹೊರಗೆ ಯಾವುದಾದ್ರೂ ಮಾಡೋವಂಥದ್ದು ಒಂದು ಅವಕಾಶ ಬಂತ, ಮಾಡಿದ್ರ?
Karnataka ದ ಹೊರಗಡೆ ಅಂದರೆ ಸಿನಿಮಾ ಥಿಯೇಟ್ರ್ ಅಂತ ಮಾಡಲಿಲ್ಲ, ಡ್ರಾಮಾ ಥಿಯೇಟ್ರ್ ಅಂತ ಮಾಡಿದ್ದಾರೆ.
ಹ್ಞೂ ಹ್ಞೂ ಹಾಂ ಹಾಂ
ಅದು ಏನೇ ಇದು ಮದ್ರಾಸ್ನಲ್ಲಿ ಆಗಿನ ಕಾಲದಲ್ಲಿ ಸುಮಾರು ಪ್ರಾಜೆಕ್ಟ್ಸ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಅದು ಏನಂದರೆ ಅವರು ಒಬ್ಬರೇ ಮಾಡ್ತಾ ಇರಲಿಲ್ಲ, ಯಾಕಂದರೆ ಅಲ್ಲಿನ ಆರ್ಕಿಟೆಕ್ಟ್ ಒಬ್ಬರು ಸೈನ್ ಮಾಡಬೇಕಾಗಿತ್ತು ಅಂತ ಗೋವಿಂದರಾವ್ ಅಂತ ಒಬ್ಬರು ಇದ್ದರು.
ಹಾಂ ಹೌದು.
ಅವರು ಭಾಳ ಪ್ರಖ್ಯಾತಿ ಆರ್ಕಿಟೆಕ್ಟ್ ಅವರು ಆಗಿನ ಕಾಲದಲ್ಲಿ. ಮದ್ರಾಸ್ ಗೋವಿಂದರಾವ್ ಅಂದ್ಬಿಟ್ರೆ ಅಲ್ಲಿರೋರಿಗೆ ತುಂಬ ಇದು ಗೊತ್ತಿತ್ತು.
ಹ್ಞೂ ಹ್ಞೂ
ಅವ್ರು ಭಾಳ ಒಳ್ಳೆ ಇನ್ಫ್ಲೂಯೆನ್ಷಿಯಲ್ ಪರ್ಸನ್, ಕಾಂಟ್ಯಾಕ್ಟ್ ಇರೋರು, ವೆರಿ ಆರ್ಟಿಸ್ಟಿಕ್ ಪರ್ಸನ್ ಆಲ್ಸೋ. ಅವರು ಆರ್ಕಿಟೆಕ್ಚರ್ ಪ್ರಾಕ್ಟೀಸ್ ಮಾಡ್ತಾಯಿದ್ರು.
ಹ್ಞೂ
ಅವರು ಸುಮಾರು ಇದು ಕೆಲಸಗಳೆಲ್ಲ ಮಾಡಿದ್ರು ಮದ್ರಾಸಲ್ಲಿ. ಸರಿ, ನಮ್ಮ ತಂದೆ ಅವ್ರ ಜೊತೆ ಮಾಡ್ತಾಯಿದ್ರು ಸುಮಾರು ಮಡ್ರಾಸ್ನಲ್ಲೆಲ್ಲ.
ಹ್ಞೂ
ಇದು ಯಾವುದಾದ್ರು ಒಂದು ಪ್ರಾಜೆಕ್ಟ್ ಬಂದರೆ ಇವ್ರಿಗೂ ಹೇಳ್ಬಿಡೋರು ಅವರು.
ಹ್ಞೂ
ಇವರು ಇಲ್ಲಿಂದ ಹೋಗ್ತಾಯಿದ್ರು, ಎಲ್ಲ ಡಿಸ್ಕಷನ್ ಎಲ್ಲ ಆದಮೇಲೆ ಇದು ಮಾಡ್ತಾಯಿದ್ರು. ಸೊ ಹಾಗಾಗಿ ಒಂದು ಹೋಟೆಲ್ ಸವೇರಾ ಅಂತ ನೀವು ಕೇಳಿರಬೇಕು, ಅದು ಆಳ್ವಾರ್ಪೇಟ್ನಲ್ಲಿದೆ, ಮೈಲಾಪುರ್ನಲ್ಲಿದೆ ಅದು.
ಹ್ಞೂ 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 ಹ್ಞೂ
ಅದನ್ನು ಒಂದು ಸಂದರ್ಭದಲ್ಲಿ ಮಾಡೋ ಅವಕಾಶ ಸಿಕ್ತು ಇವ್ರಿಗೆ. ಆಮೇಲೆ ಆಡಿಟೋರಿಯಮ್ಸ್ ಅಂತ ಬಂದರೆ ಸಿನಿಮಾ ಥಿಯೇಟ್ರ್ ಅಂತ ಒಂದು ಮಾಡಿದ್ದು ಶೆಣೈ ಅಂತ ಒಂದು, ಅದು ಟ್ರಿವೇಂಡ್ರಮ್ ಕೊಟ್ಟಾಯಂ, ಸಾರಿ ಟ್ರಿವೇಂಡ್ರಮ್ ಅಲ್ಲ ಕೊಟ್ಟಾಯಂ ಅಂತ.
ಹ್ಞೂ ಹ್ಞೂ
ಕೊಟ್ಟಾಯಂನಲ್ಲಿ ಇವತ್ತಿಗೂ ಇದೆ ಶೆಣೈ 1 ಶೆಣೈ 2 ಅಂತ ಆಗಿನ ಕಾಲದಲ್ಲಿ ಮಾಡಿದ್ರು. ಎರಡು ಸ್ಕ್ರೀನ್, ಮೈನು ಮೇನಿ.
ಹ್ಞೂ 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 ಹ್ಞೂ
ಇದು ಸರ್ಕ್ಯುಲರ್ ಫಾಯರ್ ಇರೋದು.
ಹ್ಞೂ
ಅದು ಆರ್ಕಿಟೆಕ್ಟ್ ಗೋವಿಂದರಾವೇ ಇದು ಮಾಡಿದ್ದು, ಪ್ಲ್ಯಾನ್ ಕೊಟ್ಟಿದ್ದು. ಆಮೇಲೆ ಮಿಕ್ಕಿದ ಸ್ಟ್ರಕ್ಚರಲ್ ಬಾಲ್ಕನಿ, ಇದು ಇಂಜಿನಿಯರಿಂಗ್ ಎಲ್ಲ ಇವರು ಮಾಡೋರು.
ಹ್ಞೂ
ಸರಿ, ಅದು ಒಂದು ಇನಾಗ್ರೇಷನ್ ಆಯಿತು, ಮೈನು ಮಿನಿ ಎರಡೂ ಆಯಿತು. ಆಮೇಲೆ 2017-18ರ ತನಕ ನಡೆಸ್ತಾ ಇದ್ರು ಅದನ್ನ.
ಹ್ಞೂ ಹ್ಞೂ
ಆಮೇಲೆ ಅವರು ಮೇನ್ ಶೆಣೈ ಇಲ್ಲ ಇವಾಗ, ಅವ್ರ ಮಕ್ಕಳೆಲ್ಲ ಬಂದುಬಿಟ್ಟಿದ್ದಾರೆ, ಮಕ್ಕಳು ಎಲ್ಲ ಚೇಂಜ್ ಆದಮೇಲೆ ಅವ್ರು ಏನು ಮಾಡಿದ್ದಾರೆ, ಈ ಮಲ್ಟಿಪ್ಲೆಕ್ಸ್ ಥರ ಮಾಡಬೇಕು ಅಂತ ಅದನ್ನು ಹೊರಗಡೆ ಎಲ್ಲ ಹಾಗೆ ಇಟ್ಕೊಂಡು, ಫೈರ್ ಎಲ್ಲ ಹಾಗೆ ಇಟ್ಕೊಂಡು ಒಳಗಡೆ ನಂಬರ್ ಆಫ್ ಸ್ಕ್ರೀನ್ಸ್ ಚೇಂಜ್ ಮಾಡಿಬಿಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಈ PVR cinema ಥರ 5 ಸ್ಕ್ರೀನ್ ಹಾಕಿದ್ದಾರಂತೆ.
ಹ್ಞೂ ಹ್ಞೂ ಹಾಂ ಹಾಂ
ನಾನು ಅವ್ರಿಗೂ ಫೋನ್ ಮಾಡಿದ್ದೆ ಇತ್ತೀಚೆಗೆ ರೀಸೆಂಟ್, ಇಲ್ಲ ಹೇಳಿದ್ರು ಈ ಥರ ನಾವು ಮಲ್ಟಿಪ್ಲೆಕ್ಸ್ ಥರ ಬೇಕಿತ್ತು ನಮಗೆ, PVR 1 2 3 ಅಂತ. ಸೊ ಆ ಥರ ಒಂದು 5 ಸ್ಕ್ರೀನ್ ಮಾಡಿದ್ದೀವಿ ಅಂತ.
ಹ್ಞೂ ಹ್ಞೂ
ಸೊ ಅದೊಂದು ಹೊರಗಿನ ರಾಜ್ಯ ಮಾಡಿದ್ದು ಥಿಯೇಟ್ರು.
ಹ್ಞೂ ಹ್ಞೂ
ಇನ್ನೊಂದು ಸಂದರ್ಭದಲ್ಲಿ ಒಂದು ಫೋನ್ ಬಂತಂತೆ, ಈ ಥರ sivajiganesan ಅವರು ಒಂದು ಸಿನಿಮಾ ಥಿಯೇಟ್ರ್ ಮಾಡಬೇಕು ಅಂತ ಇದ್ದಾರೆ, ಅದಕ್ಕೆ ಡಿಸ್ಕಷನ್ ಮಾಡಬೇಕು, ಬಂದುಬಿಡಿ ಅಂತ.
ಹ್ಞೂ
ಸರಿ, ಇವ್ರು ಮಡ್ರಾಸ್ಗೆ ಹೋದರು.
ಹ್ಞೂ
ಆಮೇಲೆ ಸರಿ ಶಿವಾಜಿ ಗಣೇಶನ್ನ ಭೇಟಿ ಮಾಡಿಸಿದ್ರು ಇವರು, ಆಮೇಲೆ ಗೋವಿಂದರಾವು. ಸರಿ, ಅವರು ಮಾತಾಡಿದ್ರಂತೆ, ಎಲ್ಲ ಡೀಟೇಲ್ಸ್ ಎಲ್ಲ ಕೇಳಿದ್ರು, ಎಲ್ಲ ಏನು ಎಷ್ಟೆಷ್ಟಾಗತ್ತೆ, ಯಾವ ರೀತಿ ಏನು ಅಂತ ಎಲ್ಲ ಇದು ಪ್ರತಿಯೊಂದು ಹೇಳಿದ್ರು, ಅವ್ರಿಗೆ ರಿಪೋರ್ಟ್ಸ್ ಎಲ್ಲ ಕೊಟ್ಟರು. ಸರಿ, ಅವರು ಆಮೇಲೆ ನಮ್ಮ ತಂದೆ ನೋಡಿಬಿಟ್ಟು, ಇವರು ಒಂದು ವಾರ ಇಲ್ಲೇ ಇರಲಿ, ನಮ್ಮ ಗೆಸ್ಟಾಗಿರಲಿ, ಅತಿಥಿಯಾಗಿರಲಿ, ನಾನು ಬರೋ ತನಕ ಇಲ್ಲೇ ಅವ್ರನ್ನ ಇಳಿಸ್ಬಿಡಿ, ಎಲ್ಲೂ ಹೋಗೋದು ಬೇಡ ಅಂತ ಹೇಳಿ ಅವರು ಸೆಕ್ರೆಟ್ರಿಗಾರ ಹೇಳಿ ಆಮೇಲೆ ಇದರಂತೆ.
ಹ್ಞೂ ಹ್ಞೂ ಹ್ಞೂ
ಸರಿ, ಇವರು ಒಂದು ವಾರ ಅಲ್ಲೇ ಇರಬೇಕಾಯ್ತು.
ಹ್ಞೂ
ಅವರು ಅದು ವ್ಯವಸ್ಥೆ ಎಲ್ಲ ಮಾಡಿಕೊಟ್ಟಿದ್ರು.
ಹ್ಞೂ
ಸರಿ, ಏನು ಮಾಡೋದು, ಬೆಳೆ ಇದು ಹೀಗೆ ಡಿಸ್ಕಷನ್ನು, ಇಲ್ಲ ಆರ್ಕಿಟೆಕ್ಟ್ ಆಫೀಸ್ಗೆ ಹೋಗೋದು.
ಹ್ಞೂ ಹ್ಞೂ
ಸರಿ, ಹೀಗೆ ಅದು ಅದ್ರ ಬಗ್ಗೆ, ಯಾಕಂದರೆ ಚೆನ್ನೈನಲ್ಲಿ ಏನಂದರೆ ಈ ವೆದರಿಂದ ಹಿಡಿದು ಪ್ರತಿಯೊಂದು ಬೇರೆ ಥರ, even soil conditions are also different.
ಹ್ಞೂ
ಅಲ್ಲಿ ಸ್ವಲ್ಪ ಬೇಗ ನಿಮಗೆ ಫೌಂಡೇಶನ್ನಲ್ಲಿ ನೀರು ಸಿಕ್ಬಿಡುತ್ತೆ, ಆಮೇಲೆ ವೆದರು ಸ್ವಲ್ಪ ಡ್ಯಾಂಪ್ನೆಸ್ ಜಾಸ್ತಿ.
ಹೌದು, ಡ್ಯಾಂಪ್ನೆಸ್ ಬರುತ್ತೆ. ಹೌದು,
ಸೊ ಅದರ ಸ್ವಲ್ಪ ಅಲ್ಲಿ ಕನ್ಸ್ಟ್ರಕ್ಷನ್ ಮತ್ತು ಇದೇ ಬೇರೆ ಥರನೇ ಮಾಡೋದು.
ಬೇರೆ ಥರನೇ ಮಾಡಬೇಕಾಗುತ್ತೆ. ಹ್ಞೂ
ಸೊ ಅಲ್ಲಿ ಸುಮಾರು ಕಮರ್ಷಿಯಲ್ ಪ್ರಾಜೆಕ್ಟ್ಸ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಅದಲ್ಲದೆ ಈ ಥರ
sivajiganesan ಅವರು ಥಿಯೇಟ್ರ್ ಮಾಡಿದ್ರ ಕೊನೆಗೆ?
ಇಲ್ಲ, ಅದೇನಾಯಿತು ಅಂದರೆ ಅವರು sivajiganesan ಬಂದೆಲ್ಲ ಶೂಟಿಂಗ್ ಮುಗಿಸ್ಕೊಂಡು ಬಂದರು.
ಹ್ಞೂ ಹ್ಞೂ
ಆಮೇಲೆ ಎಲ್ಲ ಇದೆಲ್ಲ ಏನೋ ಮೇ ಬಿ ಅವ್ರಿಗೆ ಏನೋ ಒಂದು ಕಾರಣಾಂತರಗಳಿತ್ತ, ಅವ್ರು ಯಾವುದೋ ವೈಯಕ್ತಿಕ ಕಾರಣಾಂತರಗಳಿಂದನೋ ಏನೋ ಮುಂದಕ್ಕೆ ಹಾಕ್ಬಿಟ್ರು, ಮಾಡೋಣ ಇದು ಆಮೇಲೆ ಅಂತ ಹೇಳಿ ಮುಂದಕ್ಕೆ ಹಾಕ್ಬಿಟ್ರಂತೆ.
ಹ್ಞೂ ಹ್ಞೂ ಹಾಂ ಹಾಂ
ಸರಿ, ಯಾಕಂದರೆ ಇವರು ಯಾವಾಗ ಪ್ರೊಫೆಷ್ನಲ್ ಲೈನಲ್ಲಿದ್ದರು, ಅವ್ರು ಗೋವಿಂದರಾವ್ ಭಾಳ ಪ್ರಸಿದ್ಧಿಯಾಗಿದ್ದರಿಂದ ಅವರು ಎಲ್ಲ ಕೇಳ್ತಾ ಇರಲ್ಲ, ತಿರ್ಗಾ ಅಪ್ರೋಚ್ ಮಾಡ್ತಾ ಇರಲ್ಲ, ಅವ್ರು ಬೇಕಾದರೆ ಅವರೇ ಬರಬೇಕು ಅಂತ ಆ ರೀತಿ ಇತ್ತು.
ಹ್ಞೂ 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 ಬರ್ತಾಯಿದ್ರು.
ಆದರೆ ಇಂತಿಂಥ ಅವ್ರನ್ನೆಲ್ಲ ಒಂದು ಅವಕಾಶ ಸಿಗ್ತಾಯಿಲ್ಲ ಅನ್ನೋ ಒಂದು ಮಾತಾಡಿ ಅತಿಥಿಯಾಗಿ ಅವಕಾಶ ಸಿಗ್ತದೆ.
ಭೇಟಿ ಮಾಡಿ ಮಾತಾಡಿ ಅವರ ಅತಿಥಿಯಾಗಿ ಒಂದು ವಾರ ಇರೋವಂಥ ಅವಕಾಶ ಸಿಕ್ತು. ಪ್ರಾಜೆಕ್ಟ್ ಆಗಲಿಲ್ಲ.
ಪ್ರಾಜೆಕ್ಟ್ ಆಗಲಿಲ್ಲ, ಕೊನೆಗೆ ಬರಲಿಲ್ಲ.
ಮತ್ತೆ ಇನ್ಯಾರ್ದಾದರೂ?
ಈ ಬೇರೆ ಇನ್ಯಾರೋ ಮಾಡಿದರು ಇಲ್ವೋ ನನಗಷ್ಟು ಐಡಿಯಾ ಇಲ್ಲ.
ಹ್ಞೂ ಸರಿ.
ಆದರೆ NTR ವಿಷಯದಲ್ಲಿ ಆ ಥರ ಒಂದು ಸಮಸ್ಯೆ ಆಯಿತು.
ಹ್ಞೂ ಹ್ಞೂ
ಅಂದರೆ ಸಮಸ್ಯೆ ಅಂದರೆ ಇದು ಯಾವ ರೀತಿ ಅಂದರೆ ನಮ್ಮ ಕಡೆಯಿಂದ ಏನೂ ಪ್ರಾಬ್ಲಮ್ ಇರಲ್ಲ, ಅವ್ರ ಕಡೆಯಿಂದನೂ ಏನೂ ಸಮಸ್ಯೆ ಇರಲ್ಲ.
ಹ್ಞೂ ಹ್ಞೂ
ಅದಲ್ಲಿ ಬಂದಿದ್ದೇನೋ ಒಂದು ಪ್ರೊಫೆಷ್ನಲಿಸಮ್ ಇದು, ಅದು ನಮ್ಮ ತಂದೆ ಫ್ರೆಂಡ್ ಒಪ್ಪಲಿಲ್ಲ.
ಹ್ಞೂ ಹ್ಞೂ
ಅವ್ರನ್ನ ಅವರು ಒಂದು ಸಿನಿಮಾ ಥಿಯೇಟ್ರ್ ಮಾಡಬೇಕು ಹೈದರಾಬಾದ್ನಲ್ಲಿ ಅಂತ ಕರೆಸಿದ್ರು NT Ramarao.
NT Ramarao. ಹ್ಞೂ
ಅಂದರೆ ಇದು ಮೀಟಿಂಗ್ ಆಗಿದ್ದು ಮಡ್ರಾಸ್ನಲ್ಲೇ.
ಹ್ಞೂ ಹ್ಞೂ ಹೌದೌದು, ಸ್ಟುಡಿಯೋಸ್ ಅಲ್ಲೇ ಜಾಸ್ತಿ ಇದ್ದಿದ್ದು.
ಅವಾಗೆಲ್ಲ ಸೆಟ್ಸ್ ಎಲ್ಲ ಅಲ್ಲೇ ಇರೋದ್ರಿಂದ ಶೂಟಿಂಗ್ ಎಲ್ಲ ಇದು. ಅವರು ಈ ಪೌರಾಣಿಕ ಪಾತ್ರಗಳೆಲ್ಲ ಮಾಡೋದ್ರಿಂದ ಅದಕ್ಕೆ ಇದು ಅದಕ್ಕೆ ಸರಿಯಾಗಿ ಇದು ವೇಷ ಹಾಕ್ಕೊಂಡು, ಕೃಷ್ಣನ ವೇಷನೋ ಇಲ್ಲ ವಿಷ್ಣು ವೇಷನೋ ಇದು ಫುಲ್ಲು ಬಣ್ಣ ಹಾಕ್ಕೊಂಡ್ಬಿಟ್ಟಿರೋರಂತೆ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳೋರಂತೆ ಯಾವಾಗಲೂ.
ಹ್ಞೂ ಹ್ಞೂ
ಅದು ಮುಗಿಯೋ ತನಕ ಯಾರಿಗೂ ಇದಿಲ್ಲ, ಅವಕಾಶ ಇಲ್ಲ. ಸರಿ, ಇದೆಲ್ಲ ಆದಮೇಲೆ ಇವರಿಬ್ಬರು ಹೋದ್ರಂತೆ, ನಮ್ಮ ತಂದೆ ಆಮೇಲೆ ಗೋವಿಂದರಾವ್.
ಹ್ಞೂ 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 ಹ್ಞೂ
ಸರಿ, ಸಿನಿಮಾ ಥಿಯೇಟ್ರ್ ಮಾಡಬೇಕು ಅಂತ ಕರೆಸಿದ್ರಲ್ಲ, ಎಲ್ಲ ಮಾತಾಡೋವಾಗ ಅವ್ರು ಏನು ಮಾಡಿಬಿಟ್ಟಿದ್ದಾರೆ, ಕಾಲಿನಲ್ಲಿ ಬಣ್ಣ ಇತ್ತು ಅವ್ರಿಗೆ ಪಾಪ ಯಾವುದೋ ಆ ಥರ ಅವರು ಮೇ ಬಿ ಅವ್ರ ಪರ್ಸೆಪ್ಷನ್ ಬೇರೆ ಥರ ಇತ್ತೇನೋ.
ಹ್ಞೂ ಹ್ಞೂ
ಅವರು ಒಂದು ಕಾಲಿನಿಂದ ಒಂದು ಬರೆದು ತೋರಿಸಿದ್ರು, ನನಗೆ ಈ ಥರ ಬೇಕು ಥಿಯೇಟ್ರು ಅಂತ, ಸ್ಕೆಚ್ ಔಟ್ಲೈನ್ ಈ ಥರ ಬೇಕು ಅಂತ ತೋರಿಸ್ತಾರಂತೆ.
ಹಾಂ ಹಾಂ ಹಾಂ
ನಮ್ಮ ತಂದೆ ಏನೂ ಹೇಳ್ತಾ ಇರಲಿಲ್ಲ, ಅವ್ರಿಗೇನು ಪರವಾಗಿಲ್ಲ ಆ ಥರ ಈ ರೀತಿ ಏನೋ ಇದೇ ಮಾಡ್ತಾ ಇರಲಿಲ್ಲ.
ಹ್ಞೂ
ಅವ್ರು ಗೋವಿಂದರಾವ್ಗೆ ಇನ್ಸಲ್ಟು,
ಕಾಲ್ನರ್ ಬರ್ ತೋರಿಸಿದ್ರಲ್ಲ ಅಂತ.
ಕಾಲ್ನಲ್ಲಿ ಬರ್ತಾ ತೋರಿಸಿದ್ರಲ್ಲ, ಅವ್ರಿಗೆ ಇನ್ಸಲ್ಟ್ ಆಗೋಯ್ತು.
ಹ್ಞೂ
ಅವರು ಸ್ವಲ್ಪ ತಮಿಳ್ ಮಾತಾಡೋರು, ವಂಗ ಸರ್ ಪೋಲ ಬೇಡ ಬಿಟ್ಟುಡ್ಲು ಅಂತ, ಪ್ರಾಜೆಕ್ಟೇ ಬೇಡ ಅಂತ ಆಯಿತು ಅಂತ ಅಲ್ಲೇ ಹೇಳ್ಬಿಟ್ಟು ವೈಂಡ್ ಆಫ್ ಮಾಡಿಬಿಟ್ಟು ಮೆತ್ತಿಗೆ ಬಂದ್ಬಿಟ್ರಂತೆ.
<laughs> ಪ್ರಾಜೆಕ್ಟೇ ಬೇಡ ಅಂತ. ಹಾಂ ಹ್ಞೂ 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 ಹ್ಞೂ
He was very very particular. ಅವ್ರು ಯೇಸುದಾಸು ಭಾಳ ಫ್ರೆಂಡ್ ಅವ್ರಿಗೆ, ಯಾಕಂದರೆ ಈ ಆ್ಯಂಟಿಕ್ ಎಲ್ಲ ಕಲೆಕ್ಟ್ ಮಾಡೋ ಹಾಬಿ ಇತ್ತು ಅವ್ರಿಗೆ, antiques, antique fan, antique carvings.
ಹಾಂ ಹಾಂ ಹ್ಞೂ ಹ್ಞೂ
So ಯೇಸುದಾಸ್ಗೂ ಅದೊಂದು ಹಾಬಿ ಇತ್ತಂತೆ ಆಗಿನ ಕಾಲದಲ್ಲಿ.
ಹ್ಞೂ ಹ್ಞೂ
ಇದೇ ಗಾಯಕರು ಇದ್ದಾರಲ್ಲ ಯೇಸುದಾಸ್, ಸೊ ಅವರು ತುಂಬ ಬರೋರಂತೆ ಆಫೀಸ್ಗೆ. ಸೊ ಹೀಗಾಗಿ he was very particular. ಇಲ್ಲದೆ ಹೋದರೆ ಅದು ಆಗೋಗ್ಬಿಟ್ಟಿರೋದು.
ಹ್ಞೂ ಸೊ ಎರಡು ದೊಡ್ಡ ದೊಡ್ಡ ನಟರ ಥಿಯೇಟ್ರ್ಗಳು ಬೇರೆ ಬೇರೆ ಕಾರಣಕ್ಕೆ ತಪ್ಪೋಯ್ತು.
ಆಮೇಲೆ ದೊಡ್ಡ ತಪ್ಪಾಯಿತು.
<laughs>
ಸೊ ಆಮೇಲೆ ಅವರೇನೋ ಬೇರೆ ಮಾಡಿದ್ರು ಅಂತ ಕೇಳಿದೆ, ಅಂದರೆ ಯಾರೋ ಬೇರೆ ಮಾಡಿಕೊಟ್ಟಿರ್ಬೇಕು, ರಾಮಕೃಷ್ಣ ಅಂತನೋ ಏನೋ ಅದ್ರ ಹೆಸರು ಹೈದ್ರಾಬಾದ್ನಲ್ಲಿ ಅದಾಗಿದೆ ಅಂತ.
ಹ್ಞೂ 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 ಹಾಂ
ಬಟ್ NTR ಇದ್ದಿದ್ದ ಪಾಪ್ಯುಲಾರಿಟಿ ಒಂದು, ಅವ್ರು ಬಂದಿದ್ದ ರೀತಿ ಅದೆಲ್ಲ ನಾವು ಇದು ಊಹಿಸ್ಕೊಳ್ಳೋಕ್ಕಾಗಲ್ಲ, ಆ ಲೆವೆಲ್ನಲ್ಲಿತ್ತು.
ಹೌದು.
ಅವರು ರಾಜ್ಕುಮಾರ್ಗೆ ಅವರು ಅಭಿಮಾನಿಯಾಗಿ ಮಾತಾಡೋರು,
ಹಾಂ
ಅಂದರೆ ಅವರು ವಯಸ್ಸಿನಲ್ಲಿ ದೊಡ್ಡವರು, ಬಟ್ ಇವ್ರಿಗೆ ಭಾಳ ಇದು ಇದು ಗೌರವ ಕೊಡ್ತಾಯಿದ್ರು, ಅದೆಲ್ಲ ಗೊತ್ತಿರೋ ವಿಷಯಗಳು.
ಹ್ಞೂ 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 ಹ್ಞೂ
ಸೊ ಹೀಗಾಗಿ ಅದೊಂದು ತಪ್ಪೋಯ್ತು. ಇವರು ಈ ಗೋವಿಂದರಾವ್ ಅನ್ನೋರು ಸುಮಾರು ಅಲ್ಲಿ ಒಳ್ಳೊಳ್ಳೆ ಇದು ಪ್ರಾಜೆಕ್ಟ್ಸ್ ಮಾಡಿದ್ದರಿಂದ ಒಂದು ಕಡೆ ಒಂದ್ಸಲಿ ಅವಕಾಶ ಬಂತು. ಸೌತ್ ಇಂಡಿಯನ್ ಆರ್ಟಿಸ್ಟ್ ಅಸೋಸಿಯೇಷನ್ ಅಂತ ಒಂದು ಡ್ರಾಮಾ ಥಿಯೇಟ್ರ್ ಮಾಡಿದ್ರು.
ಹ್ಞೂ ಹಾಂ
ಅದು ಅಬುಬಲ್ಲಾ ರೋಡ್ ಅಂತ ಒಂದಿದೆ, ಅದು ಮೆಡ್ರಾಸ್ನಲ್ಲಿ, ಅಲ್ಲಿ ಮಾಡಿದ್ರು. ಅದು ನಮ್ಮ ತಂದೆನೇ ಮಾಡಿದ್ದು.
ಓಹೋ ಹ್ಞೂ
ಯಾಕಂದರೆ ಗೋವಿಂದರಾವ್ ಏನಿದ್ರೇನು ಆಡಿಟೋರಿಯಂ ಸಿನಿಮಾ ಬಂದರೆ ನರಸಿಂಹನ್, ಅಷ್ಟು ಕಾನ್ಫಿಡೆನ್ಸ್ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಯಾರು ಕೇಳಿದ್ರಂತೆ, ಇದೇನು ಇದು ಲೋಡಿಂಗ್ ಏನಾದರೂ ಪ್ರಾಬ್ಲಮ್ ಬಂದುಬಿಟ್ರೆ ಏನು ಮಾಡ್ತೀರಾ ಅಂತ ಯಾವುದೋ ಒಂದು ವಿಷಯ ತಮಾಷೆ ಕೇಳೋರಂತೆ.
ಹ್ಞೂ ಹ್ಞೂ
ಇವರು ನರಸಿಂಹನ್ ಇರ್ತಾರೆ ಎಲ್ಲ ಪಾತ್ಕಾರ, ಅವರು ಎವಳೋ ಲೋಡ್ ಪೋಡೋಂಗ ಅವ್ರು ಇನ್ನೂ ಪ್ರಾಬ್ಲಮ್ ಇಲ್ಲ ಅಂತ ಆ ಥರ ತಮಿಳ್ನಲ್ಲಿ ಹೇಳ್ಬಿಡೋರಂತೆ.
ಹಾಂ
ಆ ಲೆವೆಲ್ನಲ್ಲಿ ಇತ್ತು ಅವರ ಇಂಟ್ರ್ಯಾಕ್ಷನ್ನು.
ಹ್ಞೂ
ಸೊ ಅದು MGR drama theatre ಅಂತ ಪ್ರಸಿದ್ಧಿಯಾಗಿ ಅದು ಇವತ್ತಿಗೂ ಇದೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಹಾಂ ಹೌದು.
ಸೊ ಅದು ಸುಮಾರು ಸುಮಾರು ಅದರಲ್ಲಿ ಶೋಗಳು, ಸಿನಿಮಾ ಸ್ಕ್ರೀನ್ ಮಾಡೋ ಥರನೂ ಇತ್ತು, ಪ್ಲಸ್ ಡ್ರಾಮಾ ಥಿಯೇಟ್ರು ಇತ್ತು.
ಹ್ಞೂ
ಸೊ ಅದು ಪ್ರಖ್ಯಾತಿಯಾಗೂ ಇತ್ತು ಅಂತ ನಾನು ಕೇಳಿದ್ದೀನಿ. ಸೊ ಇದು ಔಟ್ಸೈಡ್ ಆಗಿದ್ದು.
ಹ್ಞೂ ಮತ್ತು Karnataka ದಲ್ಲಿ ಬೇರೆ ಕಡೆ?
Karnataka ದಲ್ಲಿ ಬೇರೆ ಯಾವುದು ಅಂದರೆ ಕೋಲಾರ್ನಲ್ಲಿ ಪಲ್ಲವಿ ಅಂತ ಒಂದು ಮಾಡಿದ್ರು.
ಹ್ಞೂ ಹ್ಞೂ
ಪಲ್ಲವಿ ಸಿನಿಮಾ ಥಿಯೇಟ್ರ್ ಅಂತ ಮೊದಲು ಅದರ ಹೆಸರು. ಬಸ್ ಸ್ಟ್ಯಾಂಡ್ ಇದು ಆಪೋಸಿಟ್ ಸೈಡೇ ಇದೆ, ಅದು ಇವತ್ತಿಗೂ ಇದೆ.
ಹ್ಞೂ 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 ಹ್ಞೂ
ಇವಾಗ ಓನರ್ಶಿಪ್ ಚೇಂಜ್ ಆಗಿದ್ದರಿಂದ ರೀಸೆಂಟಾಗಿ ಇತ್ತೀಚೆಗೆ ನಾರಾಯಣಿ ಅಂತ ಅದನ್ನು ಇದು ಬೇರೆ ಹೆಸರು ಚೇಂಜ್ ಮಾಡ್ಕೊಂಡಿದ್ದಾರೆ.
ಮಾಡಿದ್ದಾರೆ,
ಒಳಗಡೆ ಅವ್ರಿಗೆ ಹೇಗೆ ಬೇಕು ಸ್ವಲ್ಪ ಬದಲಾವಣೆ, ಸಣ್ಣ ಮಲ್ಟಿಪ್ಲೆಕ್ಸ್ ಇದು PVR ಥರ ಬೇಕು ಅಂತ ಒಳಗಡೆ ಪ್ಯಾನ್ಲಿಂಗ್, ರೆಡಿಮೇಡ್ ಪ್ಯಾನ್ಲಿಂಗ್ ಹಾಕಿದ್ದಾರೆ.
ಬದಲಾವಣೆಗಳು,
ಸ್ಕ್ರೀನ್ ಎಲ್ಲ ಅದೇ ಮೊದಲಿದ್ದಿದ್ದು ಇದೇ ಇದೆ, ಸೀಲಿಂಗ್ ಎಲ್ಲ ಅದೇ ಥರ ಇದೆ, ಏನೂ ಚೇಂಜ್ ಇಲ್ಲ. ಫೈರು ಎಲ್ಲ ಹೊರಗಡೆ ಎಲ್ಲ ಅದೇ ಥರ ಇದೆ, ಎಕ್ಸೆಪ್ಟ್ 4K ಇದು ಇವಾಗ ಡಾಲ್ಬಿ ಎಲ್ಲ ಬಂದಿದೆಯಲ್ಲ, ಸೊ ಆ ಥರ ಮಾಡ್ಕೊಂಡಿದ್ದಾರೆ. ಪ್ರೊಜೆಕ್ಷನ್ನು ಅದೇನು ಮಾಡಿದರು, ಈ ಸಿನಿಮಾ ಥಿಯೇಟ್ರ್ ಮಾಡೋವಾಗ ಮತ್ತೆ ನಾನು ಅಲ್ಲಿಗೆ ಬರಬೇಕಾಯಿತು. ಇದು KN Srinivasan project ಇದು, ಅವರು ಇಂಜಿನಿಯರ್, ಅವರು ಹೊಟ್ಟೋಗಿತ್ತಿದ್ದು ಮೊದಲು. ಅವ್ರ ಓನರು ಅವ್ರಿಗೆ ಇವ್ರನ್ನ ನಮ್ಮ ತಂದೆನ ಅಪ್ರೋಚ್ ಮಾಡಿರಲಿಲ್ಲ ಮೊದಲು. ರಾಮಚಂದ್ರಪ್ಪ ಅಂತ ಟಾರ್ ಹಾಕೋರು ಅವರು ಕೋಲಾರ್ಗೆ ಪೂರ್ತಿ ಅಷ್ಟು ಒಳ್ಳೆ ಕಾಂಟ್ರಾಕ್ಟರ್ ಅವರು. ಇವರು ಶ್ರೀನಿವಾಸನ್ ಅಪ್ರೋಚ್ ಮಾಡಿದ್ದಾರೆ, ಅವರೊಂದು ಪ್ಲ್ಯಾನ್ ಮಾಡಿಕೊಟ್ಟಿದ್ದಾರೆ ಡಿಸೈನು. ಸರಿ, ಅವ್ರೇನು ಮಾಡಿಬಿಟ್ಟಿದ್ದಾರೆ, ಯಥಾ ಪ್ರಕಾರ ಇದು ಶಾಪಿಂಗ್ ಕಾಂಪ್ಲೆಕ್ಸ್ ಮಾಡಿಬಿಡಿ, ದುಡ್ಡು ಬರುತ್ತೆ ಅದು ಬರುತ್ತೆ ಅಂತೆಲ್ಲ ಹೇಳ್ಬಿಟ್ಟು ಕಾಲಮ್ಸ್ ಎಲ್ಲ ಹಾಕಿಸ್ಬಿಟ್ಟಿದ್ದಾರೆ. ಆಮೇಲೆ ಅವರು ಕೋಲಾರ್ನಲ್ಲಿ ಯಾರು ಬರುತ್ತೆ ಬಿಸ್ನೆಸ್ಸು ಶಾಪಿಂಗು ಆಗಿನ ಕಾಲದಲ್ಲಿ ಸುಮಾರು 85ನಲ್ಲಿ 84 85 ಇದೇನೋ ಇದು ಸರಿ ಇಲ್ಲ, ಇದು ಕೈ ಸುಟ್ಟೋಗುತ್ತೆ ಅಂತ ಅವರು ಬಿಟ್ಬಿಟ್ಟು ಅವ್ರನ್ನ. ಆಮೇಲೆ ಯಾರೋ ಈ ಥರ ನರಸಿಂಹನ್ ಇದ್ದಾರೆ ಕೇಳಿ ಅವ್ರನ್ನ ಅಂತ ಇಲ್ಲಿ ಬಂದರು ನಮ್ಮ ತಂದೆ ಹತ್ರ. ಅವರು ಇದೆಲ್ಲ ಏನು ಬೇಡಿ, ಕಮರ್ಷಿಯಲ್ ಮಾಡಲೇಬೇಡಿ, ಸರಿ ಹೋಗಲ್ಲ ಇದು ಸಿನಿಮಾ ಒಂದು ಸಾಕೋದು ಆಗಿನ ಇದಕ್ಕೆ ಅಂತ ಹೇಳಿ ಎಲ್ಲ ತೆಗೆಸ್ಬಿಟ್ರು. ಪೂರ್ತಿ ತೆಗೆಸಿ ಅದನ್ನ ಪೂರ್ತಿ ರೀಡಿಸೈನ್ ಮಾಡಿದ್ರು ಸಿನಿಮಾ ಹೊಸ. ಅದಕ್ಕೆಲ್ಲ ಎಲಿವೇಶನ್ ಎಲ್ಲ ಕೊಟ್ಟು ಬಾಕ್ಸ್ ಟೈಪ್ ಆಫ್ ಎಲಿವೇಶನ್ ಕೊಟ್ಟಿದ್ದಾರೆ. ಅದು ನೀವು ಫೋಟೋಸ್ನಲ್ಲಿ ನೋಡ್ಬೋದು ಅದು. ಸರಿ, ಅದು 0 angle projection 180 degrees ಅಂದರೆ ಬಾಲ್ಕನಿ ಕೆಳಗಡೆ ಮಾಡಿಕೊಟ್ರು. ಅದಂದರೆ ಅಲ್ಲಿ ಏರ್ ಕಂಡೀಷನಿಂಗು, ಏರ್ ಕೂಲಿಂಗ್ ಇದೆಲ್ಲ ಏನೂ ಇರಲಿಲ್ಲ, ವರ್ಕೌಟ್ ಆಗ್ತಾ ಇರಲಿಲ್ಲ ಅವ್ರಿಗೆ. ಅದು ಏರಿಯಾ ವೈಸ್ ಆ ಥರ ಇತ್ತು. ಅಂದರೆ ಆ ಊರಿಗೆ ಆವಾಗ ಕೋಲಾರ್ಗೆ ಏನು ಬೇಕಿರಲಿಲ್ಲ ಅಂತ ತಕ್ಕಂತೆ ಅದು ಪ್ಲಸ್ ಅವರ ಬಡ್ಜೆಟ್ ಎಲ್ಲ ನೋಡಿಕೊಂಡು ಅದಕ್ಕೆ ಸರಿಯಾಗಿ ಮಾಡಿಕೊಟ್ರು.
ಊರಿಗೆ ತಕ್ಕಂಗೆ ಥಿಯೇಟ್ರ್
ಇನಾಗ್ರೇಷನ್ ಆಯಿತು. ಮೊದಲೇ ವರ್ಷ ಇನಾಗ್ರೇಷನ್ ಕರೆದಿದ್ರು. ಮೊದಲನೇ ವರ್ಷ ಒಂದು ವರ್ಷ ಆಯಿತು ಅಂತ ಇವ್ರಿಗೆ ಇನಾಗ್ರೇಷನ್ ಹೋಗೋದಕ್ಕೆ ಆಗೇ ಇರಲಿಲ್ಲ ಅವಾಗ. ಮೊದಲನೇ ವರ್ಷಕ್ಕೆ ಹೋಗಿದ್ರು. ಆವಾಗ ಜ್ವಾಲಾಮುಖಿ ಅಂತ ಒಂದು ಪಿಕ್ಚರು ಹಾಕಿ Raj Kumar ಅವ್ರದ್ದು ಹಾಕ್ಬಿಟ್ಟು ಸುಮಾರು ಜನ ಕರೆದಿದ್ರು. ಒಂದು ಜೋರಾಗಿ ನಡೀತದು. ಇವ್ರಿಗೆ ಒಂದು ಒಳ್ಳೆ ಇದು ಸನ್ಮಾನ ಎಲ್ಲ ಮಾಡಿ ಆ ಥರದ್ದು ಎಲ್ಲ ಇದು ಕಳಿಸಿದ್ರು. ಅದೊಂದು ಜ್ಞಾಪಕ ಇದೆ, ಅದನ್ನು ಸುಮಾರು ಸಲ ಹೇಳ್ಕೊಂಡಿದ್ರು. ಇದೇ ರೀತಿ ಕೋಲಾರ ಸಿನಿಮಾ ಆದಮೇಲೆ ಅದಕ್ಕೆ ಸುಮಾರು ಅದಕ್ಕೆ ಸರಿಯಾಗಿರೋದು ಇದು ಕ್ಲೈಂಟ್ಸು ಆಗಿನ ಕಾಲದಲ್ಲಿ ಅದೇ ರೀತಿ ಕ್ಲೈಂಟ್ಸು ಒಬ್ಬರು ಸಿಗ್ತಾಯಿದ್ರು, ಒಬ್ಬರು ಸಿಗ್ತಾಯಿರಲಿಲ್ಲ. ಆದರೆ ಇವರು ಇದರ ಕಾಲದಲ್ಲಿ ಬಂದವರೆಲ್ಲ ಸುಮಾರು ಜನ ಒಳ್ಳೊಳ್ಳೆ ರೀತಿಯಲ್ಲೇ ಬಂದವರು.
ಕೊರಟಗೆರೆಯಲ್ಲಿ ಅಕ್ಕಿರಾಂಪುರ ಅಂತ ಹೋಗಿದೆ, ಅಲ್ಲಿ ಶಿವಗಂಗಾ ಅಂತ ಒಂದು ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಅದು ಆ ಥಿಯೇಟ್ರು ಅದು ಸ್ವಲ್ಪ ಹಳ್ಳ ಇದ್ದಿದ್ದರಿಂದ ಅದನ್ನು 180 ಡಿಗ್ರೀಸ್ ತೊಗೊಂಡು ಅದಕ್ಕೆ ಇದೇ ಇಲ್ಲ, ಬೀಮ್ ಇಲ್ಲ, ಸ್ಟೋನ್ ಮೇಸನ್ರಿ, ಪೂರ್ತಿ ಸ್ಟೋನ್ ಪ್ರೊಜೆಕ್ಷನ್ ರೂಮ್ ಕೆಳಗಡೆ ಅದು ಸ್ಟೋನ್ ಇದು ಕೊಟ್ಟು ಅದಕ್ಕೆ ಮೇಸನ್ರಿ ವರ್ಕ್ ಥರ ಮಾಡಿ ಅದೇ ಬೀಮ್ ಥರ ಆ್ಯಕ್ಟ್ ಆಗೋ ಥರ ಅದು ಅಲ್ಲಿ ಅದಕ್ಕೆ ಪ್ರೊಜೆಕ್ಷನ್ ರೂಮ್ ಮಾಡಿ ಅದನ್ನ ಯಾವ ರೀತಿ ಮಾಡಿದ್ರು ಅಂದರೆ, ನನಗೆ ಇದು ಗೊತ್ತಾಗಿದ್ದೇ ಸ್ವಲ್ಪ ಲೇಟ್ ಆಯಿತು.
ಹ್ಞೂ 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 ಹಾಂ ಹಾಂ ಹ್ಞೂ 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 ಹ್ಞೂ
ಅಂದರೆ ನಾವೆಲ್ಲ ಓದ್ತಾ ಇದ್ವಿ, ನಮಗೆ ಅಷ್ಟು ಔಟ್ಸೈಡ್ ಅವ್ರು ಮಾಡಿರೋಂಥರ ಥಿಯೇಟರ್ಸ್ ಅಷ್ಟು ನನಗೆ ಗಮನ ಹರಿಸ್ತಾ ಇರಲಿಲ್ಲ.
ಹ್ಞೂ ಹ್ಞೂ
ಆಮೇಲೆ ಒಂದ್ಸಲಿ ಅವರು ಸಿದ್ಧಗಂಗಾ ಟೂರಿಸ್ಟ್ ಅಂತ ಒಬ್ಬರು, ನೀವು ಕೇಳಿರ್ಬೇಕು, ಅದು ಬಸ್ಸುಗಳೆಲ್ಲ ನಡೆಸ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವರು ಮನೆಗೆ ಬರ್ತಾಯಿದ್ರು. ಯಾವಾಗಲೂ ಒಂದ್ಸಲಿ ಬಂದರು, ವಿಜಯ್ ಕುಮಾರ್ ಅಂತ, ಅದು ಗಂಗಾಧರಯ್ಯ ಅಂತ ಅವರು ಓನರು, ವಿಜಯ್ ಕುಮಾರ್ ಅಂತ ಅವರು ಅಳಿಯ, ಅವರು ನಡೆಸ್ತಾಯಿದ್ರು ಥಿಯೇಟ್ರನ್ನ.
ಹ್ಞೂ
ಅವರು ಬಂದರು, ಅವರೆಲ್ಲ ಭಾಳ ಸಂತೋಷ ಪಡೋರು, ನಿಮ್ಮ ತಂದೆ ಇಲ್ವಪ್ಪ, ಅವರೆಲ್ಲ ಹೋಗಿದ್ರು, ಇವರು ಇರಲಿಲ್ಲ. ಸರಿ, ಅವರು ಅವಾಗ ಹೇಳೋರು, ನೋಡಿ ನಮ್ಗೆ ಇವತ್ತಿಗೂ ನಮ್ಗೆ ಒಂದು ತೊಂದರೆ, ಒಂಚೂರು ತೊಂದರೆ ಇಲ್ಲ, ಅದು ಆ ಲೆವೆಲ್ನಲ್ಲಿದೆ ಆ ಥಿಯೇಟ್ರು.
ಹ್ಞೂ
ಯಾತಕ್ಕೆ ಅಂದರೆ ಅವರು ಎಲ್ಲ ಒಂದು ಪ್ರೊಜೆಕ್ಷನ್ ಆಗಲಿ ಒಂದು ಇದಾಗಲಿ ಪ್ರತಿಯೊಂದು ಟೆಸ್ಟ್ ಮಾಡ್ತಾರೆ. ಒಂದು ಸರಿಯಾಗಿ ಸ್ಕ್ರೀನ್ ಮೇಲೆ ಬೀಳ್ತಾ ಇದೆಯಾ ಫಿಲಮ್ಮು ಅಥವಾ ಬೇರೆ ಏನಾದರೂ ಸಮಸ್ಯೆ ಇದೆಯಾ ಅಂತ.
ಹ್ಞೂ
ಇವರು ಡಿಸೈನ್ ಎಲ್ಲ ಮಾಡಿಬಿಟ್ಟು ಇದು ಟೆಸ್ಟ್ ಮಾಡೋಕ್ಕಾಗಲಿಲ್ಲ ಅವಾಗ, ಏನೋ ಟೈಮ್ ಇರಲಿಲ್ಲ ಅಂತನೋ ಏನೋ, ಒಂದೇ ಫಸ್ಟ್ ಶೋನೇ ಶುರು ಮಾಡಿಬಿಟ್ರಂತೆ.
ಹ್ಞೂ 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 ಹ್ಞೂ
ಏನು ಪ್ರಾಬ್ಲಮ್ ಇಲ್ಲ, ಒಂಚೂರು ಪ್ರಾಬ್ಲಮ್ ಆ ಕಡೆ ಈ ಕಡೆ ಇಲ್ಲ, ಇದು ಇದು ಫಿಲಮ್ ಆ ರೀತಿ ಬಂದ್ಬಿಡ್ತು ನಮಗೆ.
ಹ್ಞೂ
First day first show ಅದೇ ಟೆಸ್ಟು ಅಂತ ಅಷ್ಟು ಸಂತೋಷ ಪಡೋರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅದನ್ನ ಇವತ್ತಿಗೂ ಇದೆ ಅದು, ಬಟ್ ಅದು ನವೀಕರಣಕ್ಕೆ ತಿರ್ಗಾ ಅದು ಕಾಂಟ್ಯಾಕ್ಟ್ ಬಾಲ್ಕನಿ ಎಲ್ಲ ಎಕ್ಸ್ಟೆಂಡ್ ಮಾಡಬೇಕು ಅಂತ ಹೇಳಿದ್ರು.
ಹ್ಞೂ ಮತ್ತದೇ ಸಮಸ್ಯೆ, ಹ್ಞೂ
ಇಲ್ಲಪ್ಪ, ನನ್ನ ಮಗ ಇದನ್ನು ಮಾಡಿಕೊಡ್ತಾರೆ, ನನಗೆ ಓಡಾಡೋಕ್ಕಾಗಲ್ಲ ಹೆಚ್ಚಿಗೆ ಅಂತ ಎಲ್ಲ ಹೇಳಿದ್ರು.
ಹ್ಞೂ
ಸೊ ಆ ರೀತಿ ಇನ್ನೂ ಒಂದು ಎರಡು ಸಿನಿಮಾ ಥಿಯೇಟ್ರ್ ಮಾಡಿದರು. ಮುಳಬಾಗಲಲ್ಲಿ ಜಯಲಕ್ಷ್ಮಿ ಅಂತ, ಜಯಲಕ್ಷ್ಮಿ ಅಂತ ಇದಾಗಿದ್ದು ಸಂಪಿಗೆ ಸವಿತಾ ಆದಮೇಲೆ.
ಹ್ಞೂ
ಅದು DC ಇನಾಗ್ರೇಷನ್ನು, ಅದು ಫೋಟೋ ಇದೆ, ನೀವು ನೋಡ್ಬೋದು, ಅದು ಚೆನ್ನಾಗಿದೆ ಅದು.
ಹ್ಞೂ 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 ಹ್ಞೂ
ಅದೊಂದು ಜಯಲಕ್ಷ್ಮಿ ಅಂತ ಇವತ್ತಿಗೂ ಇದೆ ಅದು. ಆಮೇಲೆ ಭದ್ರಾವತಿಯಲ್ಲಿ ಜಯಶ್ರೀ ಅಂತ, ಜಯಶ್ರೀ ಅನ್ನೋದು ಒಂದು ಮಿನಿ ಸಿನಿಮಾ ಥರ.
ಹ್ಞೂ ಹ್ಞೂ
ಮಿನಿ ಅಂದರೆ ಬರೀ ಈ ಕಿನೋ ಥಿಯೇಟ್ರ್ ಇತ್ತಲ್ಲ ಅದು ಆ ಥರ, ಆ ರೀತಿ ಇದು.
ಹ್ಞೂ
ಅದು ಇವಾಗ PVR ಎಲ್ಲ ಬರುತ್ತಲ್ಲ, ಕೆಪಾಸಿಟಿ ಕಮ್ಮಿ, ಬಾಲ್ಕನಿ ಇಲ್ಲ.
ಹ್ಞೂ ಹ್ಞೂ ಹೌದು. ಹ್ಞೂ
ಸೊ ಆ ರೀತಿ ಒಂದು ಭದ್ರಾವತಿನಲ್ಲಿ ಮಾಡಿದ್ರು. ಬಟ್ ಆಮೇಲೆ ಅದನ್ನು ಸಿನಿಮಾ ಎಲ್ಲ ತೆಗೆದುಬಿಟ್ರು, ಏನೂ ಇಲ್ಲ ಇವಾಗ, ಬರೀ ಯಾವುದೋ ಒಂದು ಹಾಲ್ ಥರ ಮಾಡಿಬಿಟ್ಬಿಟ್ಟಿದ್ದಾರೆ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಅದು ಬಿಸ್ನೆಸ್ ಪಾಯಿಂಟ್ ಆಫ್ ವ್ಯೂಯಿಂದ ಮಾಡಿದ್ದಾರೆ. ಅದೇ ರೀತಿ ಒಂದು ಇದರಲ್ಲಿ ಯಾವುದಪ್ಪ ತುಮಕೂರಿನಲ್ಲಿ ಒಂದು ಕೃಷ್ಣ ಅಂತ ಒಂದು ಮಾಡಿದ್ದಾರೆ.
ಹ್ಞೂ
ಈ ಥರ ಯಾವುದೋ ಸಂದರ್ಭ ಸಿಕ್ಕಿದಾಗೆಲ್ಲ ಒಂದು ಸಿನಿಮಾ ಥಿಯೇಟ್ರ್ಗಳು ಒಂದಾದ್ಮೇಲೆ ಒಂದಾದ್ಮೇಲೆ ಒಂದು ಬರ್ತಾನೆ ಇತ್ತು. ಸೊ ಯಾವಾಗಿದು ಡಿಮ್ಯಾಂಡ್ ಕಡಿಮೆ ಆಯಿತು ಸಿಂಗಲ್ ಸ್ಕ್ರೀನ್ಗೆ, ಆವಾಗೆಲ್ಲ ಸ್ವಲ್ಪ ಬೇರೆ ರೀತಿ ಹೋಗಿ ಶುರುವಾಯಿತು.
ಅವ್ರಿಗೂ ವಯಸ್ಸಾಗ್ತಾಯಿತ್ತು.
ಅವ್ರಿಗೂ ಸ್ವಲ್ಪ ಏಜ್ ಆಗ್ತಾಯಿತ್ತು.
ಹ್ಞೂ
ಅದು ಆವಾಗಿದ್ದಿದ್ದು ಉತ್ಸಾಹನೇ ಬೇರೆ. ಆವಾಗೆಲ್ಲ ನಾನು ಒಬ್ಬನೇ ಕೂತ್ಕೊಂಡು ಸಿನಿಮಾ ನೋಡುವೆ ಅಂದರು.
ಹ್ಞೂ ಹ್ಞೂ ಹ್ಞೂ
ಇನಾಗ್ರೇಷನ್ ಆಗ್ತಾ ಇರಲ್ಲ, ಒಂದು ಪಿಕ್ಚರ್ ಹಾಕ್ರೆ ಅಂತ ಹೇಳಿ ಪೂರ್ತಿ ಪಿಕ್ಚರ್ ನೋಡ್ತಾ ಇದ್ದೆ. ಈ ಸಂಪತ್ತಿಗೆ ಸವಾಲು ಅದೆಲ್ಲ ಆ ಥರ ನೋಡಿದಾರಂತೆ ಅವರು, ನೋಡಿದ್ದಾರೆ.
ಹ್ಞೂ ಹ್ಞೂ ಹಾಂ ಹಾಂ
ಆಮೇಲೆ ಆ ದ್ವಾರಕಿ ಅಂತ ಅವ್ರ ಪ್ರೊಡ್ಯೂಸರ್, ಅವ್ರ ಜೊತೆ ಎಲ್ಲ ಭಾಳ ಮಾತುಕತೆಗಳು ಆಡಿದ್ದಾರೆ. ಅವರು ಹೇಳ್ತಾ ಇದ್ದಾರಲ್ಲ, ಅದರಲ್ಲಿ ಒಂದು ಸೀನ್ ಇದೆ, ಮಂಜುಳಾದ್ ಬರೋದು ಬಳ್ಳಿ ಕೊಡ, ಅದನ್ನು ತೊಗೊಂಡೋಗಿ ಅದನ್ನ ಪಾಲಿಷ್ ಮಾಡಿಸ್ಕೊಂಡು ಬರೋದೇ ಒಂದು ದೊಡ್ಡ ಕೆಲಸ ಅದು.
ಹ್ಞೂ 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 ಹ್ಞೂ
ಆ ರೀತಿ ಆಗ್ತಾಯಿತ್ತು. ಆಮೇಲೆ ಪುಟ್ಟಣ್ಣ ಕಣಗಲ್ಲು ಪರಿಚಯ ಆಯಿತು ಅವ್ರಿಗೆ.
ಹ್ಞೂ
ಅಂದರೆ ತುಂಬ ಕ್ಲೋಸಾಗಿ ಹೋಗ್ತಾ ಇರಲ್ಲ, ಬಟ್ ಮಾತಾಡ್ಸಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅವ್ರ ಬ್ರದರ್ ಕಣಗಲ್ ಪ್ರಭಾಕರ್ ಶಾಸ್ತ್ರಿ ಅಂತ ಅವರು ಸುಮಾರು ಓಡಾಡ್ತಾಯಿದ್ರು.
ಹ್ಞೂ
ಸೊ ಆ ನಾಗರಹಾವು ಪಿಕ್ಚರ್ ಟೈಮ್ನಲ್ಲಿ ಆ ನಾಗರಹಾವು ಯಾವುದು ಹೆಡೆ ಎತ್ತಬೇಕು, ಸುಮಾರು ಹಾವುಗಳು ತರಿಸಿ ನೋಡೋದಂತೆ, ಯಾವುದು ಹೆಡೆ ಎತ್ತಬೇಕು, ಹಿಂಗೆ ಹೀಗೆ ಎತ್ತಬೇಕದು, ಆ ಎತ್ತಿದ್ರೇ ಅದು ಅದು ಸಿನಿಮಾಗೆ ಸೂಕ್ತ ಅಂತ ಆ ರೀತಿ ಇದು ಪ್ರಯೋಗ ಮಾಡೋರಂತೆ ಪುಟ್ಟಣ್ಣ ಕಣಗಲ್.
ಹ್ಞೂ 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 ಹಾಂ
ನಿಮ್ಗೆ ಇದೆಲ್ಲ ಸುಮಾರು ನಿರ್ಮಾಪಕರಿಗೆ ನಿರ್ದೇಶಕರಿಗೆ ಗೊತ್ತಿರೋ ವಿಷಯನೇ ಇದೆಲ್ಲ.
ಹ್ಞೂ ಹ್ಞೂ
ಅಂದರೆ ಅಷ್ಟು ಪರ್ಟಿಕ್ಯುಲರ್ ಇದ್ದರು. ಅದಕ್ಕೆ ತಾನೇ ಅವರು ಪುಟ್ಟಣ್ಣ ಕಣಗಲ್ಲ ಅಷ್ಟೊಂದು ಸಕ್ಸಸ್ ಕೊಟ್ಟಿದ್ದು ಫಿಲಮ್ಸ್ನಲ್ಲಿ.
ಹೌದು.
ಆಮೇಲೆ ಯಾವುದೋ ಒಂದು ಸಂದರ್ಭದಲ್ಲಿ ಕಿತ್ತಳೆ ಹಣ್ಣು ಒಂದು ಬೀಳೋದ ಸಂದರ್ಭ ಬರುತ್ತೆ ಶರಪಂಜರದಲ್ಲಿ.
ಶರಪಂಜರದಲ್ಲಿ. ಹ್ಞೂ.
ಅದರ ಒಂದೊಂದು ಹಣ್ಣು ಒಂದೇ ಸೈಜ್ ಇರಬೇಕು
<laughs>
ಅಂತ ಈ ರೀತಿ ಇದು ಮಾಡೋರಂತೆ.
ಅದು ಇನ್ನೊಬ್ಬರು ನಮ್ಮ ಸಂದರ್ಶನದಲ್ಲಿ ಹೇಳಿದರು, ಮೇಲಿಂದ ಸುರಿಬೇಕು, ಅದು ರ್ಯಾಂಪ್ ಥರ ಇಳಿಜಾರಲ್ಲಿ ಹೋಗುತ್ತೆ, ಆ ಹೋಗಿದ್ನ ಅವರು ಕೆಳಗಡೆ ಸಹಾಯಕರೆಲ್ಲ ಕಲೆಕ್ಟ್ ಮಾಡ್ಕೋಬೇಕು, ಯಾಕೆಂದ್ರೆ ಮತ್ತೆ ಸುರಿಬೇಕಲ್ಲ ಮೇಲೆ ತಂದು.
ಮೇಲಿಂದ ಸುರಿಬೇಕಾ, ಇಡೀ ಕಲೆಕ್ಟ್ ಮಾಡ್ಕೋಬೇಕು. ಹೌದು ಹೌದು ಹೌದು
ಅದು ಕೆಳಗಡೆ ಅದಾದ ತಕ್ಷಣ ಒಂದು ಹಳ್ಳ ಇದೆ, ಎಷ್ಟೋ ಕಿತ್ತಳೆ ಹಣ್ಣು ಹಳ್ಳಕ್ಕೆ ಹೋಗ್ಬಿಡೋದಂತೆ.
ಹೌದು,
ಇವರೆಲ್ಲ ಅದು ಕ್ಯಾಚ್ ಹಿಡಿದು ಹಿಡಿದು ಮತ್ತೆ ಬುಟ್ಟಿಗೆ ತುಂಬಿ ಮೇಲೆ ಕಳಿಸ್ಬೇಕು.
ಮೇಲೆ ಕಳಿಸ್ಬೇಕು
<laughs> ಹೀಗೆಲ್ಲ ಸಾಹಸ ಮಾಡ್ತಾಯಿದ್ರು ಅವಾಗ.
ಮಾಡ್ತಾಯಿದ್ರು. ಸೊ ಹೀಗಾಗಿ ಪುಟ್ಟಣ್ಣ ಕಣಗಲ್ಲು ಇನಾಗ್ರೇಷನ್ ಬರೋರಂತೆ ಸುಮಾರು ಸಂಪಿಗೆ ಇದಕ್ಕೆಲ್ಲ ಬರೋರು.
ಹ್ಞೂ
ಸೊ ಹೀಗಾಗಿ ಸುದರ್ಶನ್ ಅವ್ರ ಜೊತೆನೇ ಇರೋರು ಅಂತೆ, ನಾಗೇಂದ್ರ ರಾವ್ ಇದು ಮಗ ಸುದರ್ಶನ್ನು.
ಹ್ಞೂ ಮಗ
ಸೊ ಹೀಗಾಗಿ ಆವಾಗಿದ್ದಿದ್ದು ಒಂದು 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 ಜನಗಳ ಒಂದು ಸಂಪರ್ಕ ಆಗಲಿ, ಒಂದು ನಟರಾಗಲಿ, ನಿರ್ದೇಶಕರಾಗಲಿ, ಒಂದು ಪ್ರೊಡ್ಯೂಸರ್ ಆಗಲಿ, ಎಲ್ಲ ಒಂಥರ ಒಂದು ರೀತಿಯಲ್ಲಿ ಭಾಳ ಚೆನ್ನಾಗೇ ಇತ್ತು. ಇವಾಗ ನಡೀತಾ ಇರೋ ರೀತಿ ಇಲ್ವೇನೋ ಅಂತ ಅನ್ಸುತ್ತೆ.
ಇರಲಿಲ್ಲ.
ಇವಾಗೆಲ್ಲ ಬರೀ ವ್ಯವಹಾರ ದೃಷ್ಟಿ ಅಷ್ಟೇ, ಅದು ಒಂದೇ ನೋಡ್ತಾ ಇರೋದು.
ಹ್ಞೂ
ಕ್ವಾಲಿಟಿ ಅಂದರೆ ಏನು ಅನ್ನೋ ಪ್ರಶ್ನೆ ಬಂದ್ಬಿಟ್ಟಿದೆ.
ಹ್ಞೂ.
ಅವಾಗೆಲ್ಲ ಎಷ್ಟು ಒಂದೊಂದಕ್ಕೂ ಪ್ರಾಮುಖ್ಯತೆ ಕೊಡ್ತಾಯಿದ್ರು ಅಂದರೆ ಇವಾಗ ಅದು ಇಲ್ವೇನೋ ಅಂತ ಅನ್ಸುತ್ತೆ.